ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಆಸ್ಟ್ರೇಲಿಯಾದ ವಿರುದ್ಧ ಮೊದಲನೇ T20 ಪಂದ್ಯದಲ್ಲೇ ಮಳೆಯಿಂದಾಗಿ ರದ್ದಾಗಿದೆ. ಇನ್ನು ಈ ಪಂದ್ಯದಲ್ಲಿ ಸೂರ್ಯ, ಗಿಲ್ ಬ್ಯಾಟಿಂಗಿಗೆ ಆಸೀಸ್ ಬೌಲರ್ಗಳೆಲ್ಲ ಕಕ್ಕಬಿಕ್ಕಿ. ಇನ್ನು ಈ ಮ್ಯಾಚ್ ಹೈಲೈಟ್ಸ್ ಬಗ್ಗೆ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಹಾಗೆ ನೋಡ್ತಾರೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನ ಆಲ್ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಕೂಡ ಮರಿಬೇಡಿ. ಇನ್ನು ಈ ಪಂದ್ಯದಲ್ಲಿ ಬಂದ್ಬಿಟ್ಟು ಆಸ್ಟ್ರೇಲಿಯಾದ ನಾಯಕ ಆಗಿರುವಂತ ಮಿಚೆಲ್ ಮಾರ್ಷ್ ಅವರು ಮತ್ತೆ ಟಾಸ್ ಆದ್ರೆ ಗೆಲ್ತಾರೆ ಅಂತಾನೆ ಹೇಳ್ಬೋದು. ಟಾಸ್ ಗೆದ್ದಂತ ಮಿಚೆಲ್ ಮಾರ್ಷ್ ಅವರು ಫೀಲ್ಡಿಂಗ್ ಆದ್ರೆ ಆಯ್ಕೆ ಮಾಡಿಕೊಳ್ತಾರೆ. ಇನ್ನು ನಮ್ಮ ಭಾರತದಲ್ಲಿ ಒಂದು ಶಾಕಿಂಗ್ ವಿಚಾರ ಏನಪ್ಪಾ ಇವತ್ತಾಗಿದ್ದಂತಂದ್ರೆ, ಅದು ಪ್ಲೇಯಿಂಗ್ 11 ನಲ್ಲಿ ಅಂತಾನೆ ಹೇಳ್ಬೋದು. ಇವತ್ತು ಬಂದ್ಬಿಟ್ಟು ಹರ್ಷಿತ್ ರಾಣಾ ಅವರಾದ್ರೆ ಪ್ಲೇಯಿಂಗ್ 11 ನಲ್ಲಿ ಆದ್ರೆ ಕಾಣಿಸ್ಕೊಳ್ತಾರೆ. ಇಲ್ಲಿ ಎಲ್ಲರಿಗೂ ಕೂಡ ಬೇಜಾರಾಗೋ ವಿಚಾರ ಏನಂತಂದ್ರೆ, ಅದು ಅರ್ಷದೀಪ್ ಸಿಂಗ್ ಅವರು ಹೊರಗುಳಿತಾರ ಅಂತಾನೆ ಹೇಳ್ಬೋದು. ಹರ್ಷಿತ್ ರಾಣಾನಲ್ಲಿ ಏನ್ ನೋಡಿದಾರ ಏನಿಲ್ಲ ಗೊತ್ತಿಲ್ಲ. ಒಟ್ನಲ್ಲಿ ಹರ್ಷಿತ್ ರಾಣಾನವ್ರನ್ನ ಯಾವುದ್ರಲ್ಲಿ ನೋಡಿದ್ರು ಮುನ್ಸೂಚನೆಯಲ್ಲಿ ಆದ್ರೆ ಇಡ್ತಾ ಇದಾರೆ ಅಂತಾನೆ ಹೇಳ್ಬೋದು. ಅಲ್ಲಿ ಓಡಿಐಲಿ ಬಂತು ಅಂತಂದ್ರೆ ಹರ್ಷಿತ್ ರಾಣಾ ಅವ್ರನ್ನ ಓಡಿಐ ಕೂಡ 3 ಓಡಿಐ ಪಂದ್ಯಗಳಿಗೂ ಕೂಡ ಆಡಿಸಿದ್ರು. ಇದೀಗ ಅರ್ಷದೀಪ್ ಸಿಂಗ್ ಬದಲಿಗೆ ಹರ್ಷಿತ್ ರಾಣಾ ಅವ್ರನ್ನ ಮೊದಲನೇ ಪಂದ್ಯಕ್ಕೆ ಆಯ್ಕೆ ಮಾಡಲಾಗಿದೆ ಮತ್ತು ಸ್ಕ್ವಾಡ್ ಅಲ್ಲಿ ಕೂಡ ಆಡಿಸ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಇನ್ನು ಇಲ್ಲಿ ನಮ್ಮ ಟೀಮ್ ಇಂಡಿಯಾದ ಹೆಡ್ ಕೋಚ್ ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ, ನಾವು ಹೌದು, ಹರ್ಷಿತ್ ರಾಣಾ ಅವರು ಬ್ಯಾಟಿಂಗ್ ಆಲ್ರೌಂಡರ್ ಆಗಿದ್ದಾರೆ ಮತ್ತು ಬ್ಯಾಟಿಂಗ್ ಕೂಡ ಆಡ್ತಾರೆ. ಆ ಕಾರಣದಿಂದಾಗಿ ಹರ್ಷಿತ್ ರಾಣಾ ಅವ್ರನ್ನ ಈ ಪ್ಲೇಯಿಂಗ್ 11 ಅಲ್ಲಿ ನಾವು ಪಿಕ್ ಮಾಡಿದೀವಿ ಅಂತ ಹೇಳ್ತಾರೆ ಅಂತಾನೆ ಹೇಳ್ಬೋದು ಕಾನ್ಫರೆನ್ಸ್ ಅಲ್ಲಿ. ಅವಾಗ ಬಂದ್ಬಿಟ್ಟು ಎಲ್ಲ ಫ್ಯಾನ್ಸ್ ಕೂಡ ಗರಂ ಆಗ್ತಾರೆ. ಹರ್ಷಿತ್ ರಾಣಾ ಅವರು ಮತ್ತು ಹರ್ಷದೀಪ್ ಗೆ ಕಂಪೇರ್ ಮಾಡಿದಾಗ ಹರ್ಷದೀಪ್ T20ಯಲ್ಲಿ ಬಂದ್ಬಿಟ್ಟು ಸದ್ಯದ ಮಟ್ಟಿಗೆ ಬುಮ್ರಾನ ಬಿಟ್ರೆ ಹರ್ಷದೀಪ್ ನೆಕ್ಸ್ಟ್ ಬರೋದಂತ ಹೇಳ್ಬೋದು. ನಂಬರ್ 1 ಬೌಲರ್ T20ಯಲ್ಲಿ ನಮ್ಮ ಭಾರತದ ಪರ. ಇಂಥ ಬೌಲರ್ನ ಕುಂದಿರಿಸ್ಬಿಟ್ಟು ಹರ್ಷಿತ್ ರಾಣಾ ಅವರಿಗೆ ಚಾನ್ಸ್ ಕೊಟ್ರೆ ಅದು ಯಾವ ನ್ಯಾಯ ಅಂತ ಗೊತ್ತೇ ಇಲ್ಲ ಅಂತಾನೆ ಹೇಳ್ಬೋದು. ಒಟ್ನಲ್ಲಿ ಹರ್ಷಿತ್ ರಾಣಾ ಅವ್ರು ಬಂದದ್ದು ಎಲ್ಲರಿಗೂ ಕೂಡ ಬೇಜಾರಾಯ್ತು. ಇನ್ನು ನಮ್ಮ ಬ್ಯಾಟಿಂಗ್ ಸ್ಟ್ರೆಂತ್ ಅನ್ನು ಮಾಡ್ಕೊಳ್ಳೋಕೋಸ್ಕರ ಹರ್ಷಿತ್ ರಾಣಾ ಅವ್ರನ್ನ ಆಡಿಸಿವಿ ಅಂತ ಒಂದು ಗೌತಮ್ ಗಂಭೀರ್ ಕೂಡ ಸ್ಪಷ್ಟನಾದ್ರೆ ಕೊಟ್ಟಿದ್ದಾರೆ. ಇನ್ನು ಈ ಪಂದ್ಯದ ಕಡೆಗೆ ಬರೋದಾಯ್ತು ಅಂತಂದ್ರೆ, ಗಿಲ್ ಮತ್ತು ಅಭಿಷೇಕ್ ಶರ್ಮಾ ಓಪನರ್ಸ್ ಆಗಿ ಬರ್ತಾರೆ ಅಂತಾನೆ ಹೇಳ್ಬೋದು. ಅಭಿಷೇಕ್ ಶರ್ಮಾ ಅಂತೂ ಅಗ್ರೆಷನ್ ಅಲ್ಲೇ ಕಂಡ್ರು ಮತ್ತು ಬ್ಯಾಡ್ ಲಕ್, ಇವತ್ತು 19 ರನ್ ಆಡಿ ಔಟ್ ಆಗ್ತಾರೆ ಅಭಿಷೇಕ್ ಶರ್ಮಾ. ಇನ್ನು 19 ರನ್ ಔಟ್ ಆದ ನಂತರ ಸೂರ್ಯಕುಮಾರ್ ಯಾದವ್, ನಮ್ಮ ನಾಯಕ ಸೂರ್ಯಕುಮಾರ್ ಯಾದವ್ ಆದ್ರೆ ಬರ್ತಾರೆ. ಇನ್ನು ಸೂರ್ಯ ಮತ್ತು ಗಿಲ್ ಸರಿ ಆಸೀಸ್ ಬೌಲರ್ ಗಳನ್ನೆಲ್ಲ ಕಕ್ಕಾಬಿಕ್ಕಿ ಮಾಡ್ತಾರೆ ಅಂತಾನೆ ಹೇಳ್ಬೋದು. ಎಸ್ಪೆಷಲಿ ಸೂರ್ಯಕುಮಾರ್ ಯಾದವ್ ಅವರು ಬಂದ್ಬಿಟ್ಟು 2 ಸಿಕ್ಸ್ 3 ಫೋರ್ ಆದ್ರೆ ಹೊಡಿತಾರೆ. ಇನ್ನು ಸೂರ್ಯಕುಮಾರ್ ಯಾದವ್ 39 ರನ್ ಆಡಿದ್ರೆ, ಗಿಲ್ 37 ರನ್ ಆಡಿದ್ರೆ ಆಡ್ತಾರೆ. 9.4 ಓವರ್ಗಳಲ್ಲಿ 97 ರನ್ ಆದ್ರೆ ಹೊಡೆದಿರ್ತಾರೆ ನಮ್ಮ ಭಾರತ ತಂಡ. ಆವಾಗ ಮಳೆ ಕೂಡ ಬರುತ್ತೆ ಮತ್ತು ಮ್ಯಾಚ್ ಕೂಡ ರದ್ದಾಗುತ್ತೆ. ಇಲ್ಲಿ ಒಂದೇನಪ್ಪಾ ಅಂತಂದ್ರೆ, 5 ಓವರ್ ಇದ್ದಾಗ ಮಳೆ ಕೂಡ ಬಂದಿರುತ್ತೆ ಮತ್ತು 2 ಓವರ್ ಕಟ್ ಆದ್ರೆ ಮಾಡಿರ್ತಾರೆ. ಈ ಮ್ಯಾಚ್ ಅನ್ನ 18 ಓವರ್ಗೆ ಆಡ್ಸಿರ್ತಾರೆ ಅಂತಾನೆ ಹೇಳ್ಬೋದು. 18 ಓವರ್ ಮ್ಯಾಚ್ ಆಡ್ತಾ ಇರ್ಬೇಕಾದ್ರೆ ಮತ್ತೆ 10ನೇ ಓವರ್ ನಲ್ಲಿ ಬಂದ್ಬಿಟ್ಟು ಮಳೆ ಆದ್ರೆ ಬರುತ್ತೆ. ಆವಾಗ ಮ್ಯಾಚ್ ಅಬಂಡೆಡ್ ಕೂಡ ಆಗುತ್ತೆ ಮತ್ತು ಇಲ್ಲಿ ನೋ ರಿಸಲ್ಟ್ ಆದ್ರೆ ಬರುತ್ತೆ ಅಂತ ಹೇಳ್ಬೋದು ಮೊದಲನೇ T20 ಪಂದ್ಯದಲ್ಲಿ. ಇಲ್ಲಿ ಎಲ್ಲರಿಗೂ ಬೇಜಾರಾಗೋ ಒಂದು ವಿಚಾರ ಅಂತಂದ್ರೆ, ಅದು ಹರ್ಷಿತ್ ರಾಣಾ ಅವ್ರನ್ನ ಸ್ಕ್ವಾಡ್ ಅಲ್ಲಿ ಆಡಿಸಿದ್ದು ಮತ್ತು ಇಲ್ಲಿ ಅರ್ಷದೀಪ್ ಸಿಂಗ್ ಅವ್ರನ್ನ ಹೊರಗಡೆ ಇಟ್ಟದ್ದು ಅಂತಾನೆ ಹೇಳ್ಬೋದು.
ಇನ್ನು ಆಸ್ಟ್ರೇಲಿಯಾದ ಪರ ಅಂತ ಹೇಳ್ಕೊಳ್ಳುವಂತ ಬೌಲಿಂಗ್ ಕೂಡ ಯಾರು ಮಾಡ್ಲಿಲ್ಲ ಅಂತಾನೆ ಹೇಳ್ಬೋದು. ಹೇಜಲ್ವುಡ್ ಕೂಡ ಒಂದ್ ಒಳ್ಳೆ ಎಕನಾಮಿಲಿ ಬೌಲ್ ಮಾಡ್ತಾರೆ ಅಂತ ನಾವೆಲ್ಲ ಅನ್ಕೊಂಡಿದ್ವಿ. ಅವರು ಕೂಡ ಇವತ್ತು ನಮ್ಮ ಬ್ಯಾಟರ್ಸ್ ಕೈಲಿ ಒದೆ ಆದ್ರೆ ತಿಂದ್ರು. ಒಟ್ಟಿನಲ್ಲಿ ನಮ್ಮ ಭಾರತ ತಂಡ ಇವತ್ತು ಸಖತ್ತಾಗಿ ಕಾಣ್ತಾ ಇತ್ತು ಅಂತ ಹೇಳ್ಬೋದು. T20 ಒಳ್ಳೆ ಸ್ಕ್ವಾಡ್ ಆದ್ರ ರೆಡಿ ಮಾಡಿದ್ದಾರೆ. ಇಲ್ಲಿ ಒಂದೇ ಒಂದು ಬೇಜಾರಾಗೋ ವಿಚಾರ ಮತ್ತು ಅದೇನಪ್ಪಾ ಅಂತಂದ್ರೆ ಅರ್ಷದೀಪ್ ಸಿಂಗ್ ಬದಲಿಗೆ ಹರ್ಷಿತ್ ರಾಣಾ ಆಡಿದ್ದು. ಇನ್ನು ನಿಮ್ಮ ಪ್ರಕಾರ ಹರ್ಷಿತ್ ರಾಣಾ ಆಡಿದ್ದು ಏನ್ ಅನ್ಸುತ್ತೆ ಅಂತ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಇನ್ನು ಯಾರ್ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಅನ್ನ ಆಲ್ರೆಡಿ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಕೂಡ ಮರಿಬೇಡಿ.